ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 88. ಶಾಪಿಂಗ್ ಮುಗಿಸಿ ಸಂಜೆ ಮನೆಗೆ ಬಂದಿದ್ದರು ಎಲ್ಲರೂ. ಶಕ್ತಿ ತಾನೇ ಆರಿಸಿ ಎಲ್ಲರಿಗೂ ಬಟ್ಟೆ ಕೊಡಿಸಿದ್ದಳು. ಮೀನಾಕ್ಷಿಯವರು ಗಂಗಾಧರ್ ಅವರನ್ನು ಮದುವೆಯಾಗಿದ್ದ ವಿಷಯ ಅವಳಿಗೇನೂ ಅಷ್ಟೊಂದು ಪರಿಣಾಮ ಬೀರಿರಲಿಲ್ಲ. ಅದಕ್ಕೆ ಕಾರಣ ತಿಳಿದುಕೊಂಡು ಶಿವ ಅವರ ಜೊತೆ ಖುಷಿಯಾಗಿರಬೇಕಿತ್ತಷ್ಟೇ ಅವಳಿಗೆ. ಅಲ್ಲದೆ ತಾನು ಮೀನಾಕ್ಷಿ ಅವರಿಗೆ ಕೊಟ್ಟ ಮಾತನ್ನೇನೂ ಮರೆತಿರಲಿಲ್ಲ ಅವಳು. ಹಾಗಾಗಿ ಸಮಯ ಬಂದಾಗ ಮಾತನಾಡಬೇಕೆಂದು ಸಮಾಧಾನದಿಂದಿದ್ದಳು. ಆ ಸಮಯ ಈಗ ಬಂದಿತ್ತು ಕೂಡ. ಶಕ್ತಿ, ಇವತ್ತು ತುಂಬ ಖುಷಿಯಾಗಿದ್ದೀನಿ ನಾನು. ಶಿವ ನಮ್ಮ ಜೊತೆ ಇದ್ದಿದ್ದು ನನಗೆ ತುಂಬ ಖುಷಿಯಾಗಿದೆ. ಇವರು ಹೋಟೆಲ್ನಲ್ಲಿ ಕಾಲು ಜಾರಿ ಬೀಳ್ತಿದ್ರಂತೆ, ಅವನೇ ಕೈ ಹಿಡಿದ ಅಂತ ಹೇಳಿದರು. ಕಾಳಜಿ ಇದೆ ಅವನಿಗೆ ನಮ್ಮ ಮೇಲೆ ಎಂದರು ಮೀನಾಕ್ಷಿ ಶಕ್ತಿಯ ಜೊತೆ ಬಾಲ್ಕನಿಯಲ್ಲಿ ಮಾತನಾಡುತ್ತಾ ನಿಂತಾಗ. ಹಾಂ ಅತ್ತೆ, ನಾನು ನೋಡಿದ್ದೀನಿ, ಅವನಿಗೆ ಎಲ್ಲರ ಮೇಲೂ ಕಾಳಜಿ ಇದೆ. ನೀವು ಯೋಚನೆ ಮಾಡಬೇಡಿ, ಎಲ್ಲ ಸರಿ ಹೋಗುತ್ತೆ. ಆದರೆ ಎಂದವಳು ಮುಂದೆ ಮಾತನಾಡದೇ ನಿಂತಳು. ಆದರೆ ಏನು ಶಕ್ತಿ? ನೀವು ಅವನಿಗೆ ಗಂಗಾಧರ ಮಾವನ್ನ ಯಾಕೆ ಮದುವೆ ಆದ್ರಿ ಅಂತ ಹೇಳಬೇಕು ಅತ್ತೆ ಎಂದ ಶಕ್ತಿಯ ಮಾತು ಅವರಿಗೆ ಅಚ್ಚರಿ. ಅವಳನ್ನೇ ನೋಡಿದರು ಆಶ್ಚರ್ಯದಿಂದ. ಅವರ ಆಶ್ಚರ್ಯ ಅರಿತವಳು, ನನಗೆ ಶಿವ ಎಲ್ಲ ಸತ್ಯನೂ ಹೇಳಿದ್ದಾನೆ ಅತ್ತೆ. ನೀವು ಕಣ್ಣನ್ ಮಾವ ತೀರ್ಕೊಂಡು ಒಂದೇ ತಿಂಗಳಲ್ಲಿ ಗಂಗಾಧರ ಮಾವನ್ನ ಮದುವೆ ಆಗಿದ್ದು ಅಲ್ವಾ? ಅದಕ್ಕೆ ಕಾರಣ ಏನು ಅಂತ ಅವನಿಗೆ ಗೊತ್ತಾಗೋವರೆಗೂ, ಅವನ ಪ್ರಶ್ನೆಗೆ ನೀವು ಉತ್ತರ ಕೊಡೋವರೆಗೂ ಅವನು ನಿಮ್ಮ ಯಾರ ಜೊತೆನೂ ಮಾತಾಡೋದಿಲ್ಲ ಅತ್ತೆ. ಈ ವಿಷಯದಲ್ಲಿ ಅವನು ತುಂಬ ಗಂಭೀರವಾಗಿದ್ದಾನೆ ಎಂದಳು. ಅವಳ ಮಾತಿಗೆ ಮೀನಾಕ್ಷಿ ಅವರ ಕಣ್ಣಲ್ಲಿ ನೀರು ತುಂಬಿತು. ಅವನು ಸರಿ ಹೋಗೋದು ನಿಮ್ಮ ಕೈಯಲ್ಲಿದೆ ಅತ್ತೆ ಈಗ ಎಂದವಳ ಕಿವಿಗೆ ಶಿವನ ಬೈಕಿನ ಸದ್ದು ಬಿದ್ದಿತು. ತಲೆಬಾಗಿ ನೋಡಿದಳು. ಅವ ಮನೆಯ ಗೇಟ್ ದಾಟಿದ. ನೋಡಿ, ನಿಮ್ಮ ಮಗನಿಗೆ 100 ವರ್ಷ ಆಯಸ್ಸು, ನೆನೆದವರ ಮನದಲ್ಲಿ ಅಂತ ಬಂದೇ ಬಿಟ್ಟ. ಅಳಬೇಡಿ ನೀವು. ಕಾರಣ ಏನು ಅಂತ ನಿಮಗೆ ಹೇಳಿದ್ದೀನಿ. ನನಗೆ ಅವನ ವಿರುದ್ಧ ಹೋಗೋ ಇಷ್ಟ ಇಲ್ಲ. ಹಾಗಂತ ನನ್ನ ಪ್ರಯತ್ನ ಬಿಡ್ತೀನಿ ಅಂತ ಅಲ್ಲ. ನನ್ನ ಪ್ರಯತ್ನ ನಾನು ಮಾಡ್ತೀನಿ. ಅದೇ ಪ್ರಯತ್ನ ನೀವು ಮಾಡಿದರೆ ಎಲ್ಲನೂ ಸರಿ ಹೋಗುತ್ತೆ, ಯೋಚನೆ ಮಾಡಿ ಎಂದವಳು ಅವರಿಂದ ಸರಿದು ಕೆಳಗೆ ನಡೆದಳು. ನೋಡು, ಈ ಶರ್ಟ್ ಹೇಗಿದೆ, ನಿನಗೆ ಸೂಟ್ ಆಗುತ್ತೋ ಇಲ್ವೋ ಅಂತ ನಾನು ನೋಡಬೇಕು, ಸೊ ಹಾಕ್ಕೊಂಡು ನೋಡು ಇದನ್ನು ಎಂದಳು ಅವನ ಮುಂದೆ ತಾನು ತಂದಿದ್ದ ಶರ್ಟ್ ಹಿಡಿದು. ಆಗ ತಾನೇ ಬಂದವನು ಬಟ್ಟೆ ಬದಲಾಯಿಸುತ್ತಿದ್ದ. ತುಂಬ ಜೋರಾಗಿದೆ ಶಾಪಿಂಗ್ ಎನ್ನುತ್ತಾ ಅವಳು ಹಿಡಿದಿದ್ದ ಶರ್ಟನ್ನು ತೋಳಿಗೇರಿಸಿದ. ಹಾಂ, ಎಲ್ರಿಗೂ ಬಟ್ಟೆ ತಗೊಂಡೆ ಎಂದವಳು ಅವ ಹಾಕಿದ್ದ ಶರ್ಟ್ ಸರಿ ಮಾಡುತ್ತಾ ಬಟನ್ ಹಾಕುತ್ತಾ ನಿಂತಳು. ಏನು ಸ್ಪೆಷಲ್ ಎನ್ನುತ್ತಾ ಅವಳನ್ನು ಬಳಸಿ ನಿಂತ. ಸ್ಪೆಷಲ್ ಏನಿಲ್ಲ ಹಾಗೆ ಎಂದವಳು ಅವನಿಂದ ಸರಿದು ಅವನನ್ನೇ ನೋಡಿದಳು ಒಮ್ಮೆ, ತಾನು ಆರಿಸಿ ತಂದಿದ್ದ ಶರ್ಟ್ ಅವನಿಗೆ ಹೊಂದುವುದೋ ಇಲ್ಲವೋ ಎಂದು. ಇದು ಚೆನ್ನಾಗಿ ಕಾಣ್ತಿದೆ, ಇದೊಂದು ಟ್ರೈ ಮಾಡು ಎಂದವಳು ಮಂಚದ ಮೇಲಿದ್ದ ಮತ್ತೊಂದು ಶರ್ಟ್ ಹಿಡಿದಳು. ಅವ ಹಾಕಿದ್ದ ಅಂಗಿ ತೆಗೆದು ಅದನ್ನು ಹಾಕಿಕೊಂಡು ನೋಡಿದ. ಇದು ಚೆನ್ನಾಗಿದೆ, ನಿನಗಿಷ್ಟ ಆಯ್ತಾ ಕೇಳಿದಳು ಅವನನ್ನೇ ನೋಡುತ್ತಾ. ನಿನಗಿಷ್ಟ ಆದರೆ ಸಾಕು ಎಂದವ ಅಂಗಿಯ ಗುಂಡಿ ಬಿಚ್ಚುತ್ತಿದ್ದ. ಸರಿ, ಬೇಗ ಫ್ರೆಶ್ ಆಗಿ ಕೆಳಗೆ ಬಾ, ಟೀ ಮಾಡ್ತೀನಿ ಎಂದವಳು ಬಾಗಿಲತ್ತ ತಿರುಗಿದಳು. ಹಲೋ ಶಕ್ತಿ ಮೇಡಮ್, ಎಲ್ಲಿಗೆ ಹೋಗ್ತಿದ್ದೀರಾ ತಡೆದ ಅವ ಅವಳನ್ನು.
ಅವನತ್ತ ತಿರುಗಿದವಳು ಯಾಕೆ, ಏನಾಯ್ತು ಎಂದಳು. ನಿನ್ನ ಕೆಲಸ ಅಷ್ಟನ್ನೇ ನೀನು ಮುಗಿಸ್ಕೊಂಡು ಹೊರಟುಬಿಟ್ರೆ ಇಲ್ಲಿ ನಮ್ಮ ಇಷ್ಟ ಕಷ್ಟ ಕೇಳೋರ್ಯಾರು ಎಂದ ಅವಳ ಮುಂದೆ ಬಂದು. ನಿನ್ನ ಕಷ್ಟನಾ, ಏನು ಎಂದವಳು ಅವನ ತುಂಟಾಟ ತಿಳಿಯದವಳು. ಅವ ಅವಳ ಸನಿಹ ಬಂದವನೇ ಅವಳ ಸೊಂಟ ಹಿಡಿದು ತನ್ನತ್ತ ಎಳೆದು ತಬ್ಬಿದ ಬಿಗಿಯಾಗಿ. ಇದೇನಾ ನಿನ್ನ ಕಷ್ಟ ಕೇಳಿದಳು ಅವನಿಂದ ಸರಿಯದೆ ಅವನ ಭುಜಕ್ಕೆ ಮುಖವಿಟ್ಟು. ಹೌದು ಎಂದವ ಅವಳನ್ನು ನೋಡಿ ಕಣ್ಣು ಹೊಡೆದ. ನನಗೆ ಕೆಲಸ ಇದೆ ಎಂದವಳು ಮತ್ತೆ ಹೊರಗೆ ಹೋಗಲು ತಿರುಗಿದಳು. ಅವಳು ಬಾಗಿಲು ತೆಗೆಯುವ ಮೊದಲೇ ಮುಂದೆ ಹೆಜ್ಜೆ ಇಟ್ಟ ಶಿವ ಅವಳಿಗೆ ಬಾಗಿಲು ತೆಗೆಯಲು ಬಿಡದೆ ಮೇಲಿನ ಬೋಲ್ಟ್ ಹಾಕಿ ಲಾಕ್ ಮಾಡಿದ. ಶಿವ, ಇದೇನು ಮಾಡ್ತಿದ್ಯಾ ಬಿಡು ಎಂದವಳು ಅವ ಹಾಕಿದ್ದ ಬಾಗಿಲನ್ನು ತೆಗೆಯಲು ನೋಡಿದಳು. ನನಗೆ ಬೇಕಾಗಿದ್ದನ್ನೇ ಮಾಡ್ತಿದ್ದೀನಿ ಎಂದವ ಅವಳ ಬೆನ್ನಿಗೆ ಮುತ್ತಿಟ್ಟ. ಶಕ್ತಿಯ ಮೈ ರೋಮಾಂಚನವಾಯಿತು ಅವನ ತುಟಿಗಳ ಸ್ಪರ್ಶಕ್ಕೆ. ತನ್ನತ್ತ ಅವಳನ್ನು ತಿರುಗಿಸಿಕೊಂಡವ ಅವಳನ್ನು ಬಾಗಿಲಿಗೆ ಆನಿಸಿ ಅವಳ ತುಟಿಯತ್ತ ಬಾಗಿದ. ಅಲ್ಲಿ ಎಲ್ರೂ ಇದ್ದಾರೆ ಸಪ್ಲೈಯರ್, ಯಾರಾದರೂ ಬಂದ್ರೆ ಎಂದಳು ಅವನ ತುಟಿಗಳ ಮೇಲೆ ಕೈ ಇಟ್ಟು. ಅದಕ್ಕೆ ಲಾಕ್ ಮಾಡಿದ್ದೀನಲ್ಲ ಎಂದವ ತನ್ನ ತುಟಿಗಳ ಮೇಲಿದ್ದ ಅವಳ ಕೈ ಹಿಡಿದು ನಿಂತವ ಅವಳ ತುಟಿಗಳನ್ನು ತನ್ನ ತುಟಿಗಳಿಗೆ ಒಪ್ಪಿಸಿದ. ಶಕ್ತಿ ಅವನ ಪ್ರೀತಿಯ ಮುತ್ತಿನ ಮತ್ತಲ್ಲಿ ಮೈಮರೆತಳು. ಅವ ಅವಳ ಮುತ್ತಿನಿಂದ ಮುಂದುವರೆದು ಅವಳ ಕೊರಳನ್ನು ಮುದ್ದಿಸುತ್ತ ನಿಂತ. ಅವಳು ಅವನಿಗೆ ಸಹಕರಿಸುತ್ತ ಅವನನ್ನು ತನ್ನ ವಶಕ್ಕೆ ಎಳೆದುಕೊಂಡಳು. ನಿಮಿಷಗಳು ಕಳೆದವು. ಇಬ್ಬರೂ ಕಣ್ಮುಚ್ಚಿ ಮೈಮರೆತಿದ್ದವರನ್ನು ಎಚ್ಚರಿಸಿದರು ಸುಮತಿ, ಶಕ್ತಿ ಎಂದು. ಆಂಟಿ ಕರೀತಿದ್ದಾರೆ ಎಂದಳು ಶಕ್ತಿ ಕಣ್ತೆರೆದು. ಕರೀಲಿ ಬಿಡು ಎಂದವ ಅವಳನ್ನು ತನ್ನ ಹಿಡಿತದಿಂದ ಬಿಡಲಿಲ್ಲ. ಬಿಡು ಶಿವ ಎಂದವಳು ಅವನ ಮೊಗ ಹಿಡಿದು ತನ್ನಿಂದ ಸರಿಸಿ ನಿಂತಳು. ಅವ ಅವಳನ್ನೇ ನೋಡಿದ. ಬೇಗ ಬಾ ಕೆಳಗೆ, ಇದಕ್ಕೆಲ್ಲ ಆಮೇಲೆ ಟೈಮ್ ಇದೆ ಎಂದವಳು ಬಾಗಿಲು ತೆಗೆದು ಹೊರ ಓಡಿದಳು. ಅದು ಯಾವಾಗ ಟೈಮ್ ಬರುತ್ತೋ ಎಂದ ಶಿವ ಫ್ರೆಶ್ ಆಗಿ ಬಂದು ಟೀ ಶರ್ಟ್ ತೊಟ್ಟು ನಿಂತ ಕೆಳಗೆ ಹೋಗಲೆಂದು. ಅಷ್ಟರಲ್ಲಿ ಅವನ ಫೋನ್ ರಿಂಗ್ ಆಯಿತು. ಕೈಯಲ್ಲಿ ಫೋನ್ ಹಿಡಿದು ನೋಡಿದ. ಗೊತ್ತಿರದ ನಂಬರ್ ಪರದೆಯ ಮೇಲಿತ್ತು. ರಿಸೀವ್ ಮಾಡಿ ಕಿವಿಗಿಟ್ಟ. ಹಲೋ, ಯಾರು ಎಂದ ಆ ಕಡೆಯಿಂದ ಧ್ವನಿ ಬರದಿದ್ದಾಗ. ನನ್ನನ್ನೇ ಹುಡುಕ್ತಿದ್ಯಾ, ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ ಎಂದ ಧ್ವನಿ ಅವನಿಗೆ ಅಪರಿಚಿತ. ಸರ್, ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ ಕೇಳಿದ ಗೌರವದಿಂದ. ಆ ಕಡೆಯಿಂದ ಮಾತನಾಡುತ್ತಿದ್ದವ ನಕ್ಕ ಜೋರಾಗಿ. ಶಿವ ತನ್ನ ತಲೆಗೆ ಕೆಲಸ ಕೊಟ್ಟಿದ್ದ ಯಾರಿರಬಹುದೆಂದು. ಶಿವ, ನನ್ನ ಸುಳಿವು ಕೇಳಿದೆಯಂತೆ ನಮ್ಮವರ ಹತ್ರ, ಈಗ ನಾನೇ ಕಾಲ್ ಮಾಡಿದ್ರೂ ನಿನಗೆ ಗೊತ್ತಾಗ್ತಿಲ್ವಲ್ಲ ಎಂದವ ಪ್ರೀತಿಯಿಂದ ಮಾತನಾಡುತ್ತಿದ್ದಾನೇನೋ ಎನಿಸಿತ್ತು. ಅಂದರೆ ನೀವು ಎಂದ ಶಿವನಿಗೆ ಅನುಮಾನ ಇನ್ನು. ಇನ್ನೂ ಅನುಮಾನನ ಶಿವ ನಿನಗೆ? ನಾನು ಬಾಸ್ ಎಂದ ತನ್ನ ಹೆಸರು ಹೇಳದೆ. ಶಿವ ಮಾತನಾಡದೆ ನಿಂತ. ಕ್ಷಣ ಅವನ ಎದೆ ಬಡಿತ ನಿಂತಂತಾಯಿತು. ನಾನು ನೀನು ಭೇಟಿ ಆಗಬೇಕು ಅನ್ನೋ ಅಷ್ಟರಲ್ಲಿ ಏನೆಲ್ಲ ಆಗೋಯ್ತು ನೋಡು. ಪರವಾಗಿಲ್ಲ, ನೀನು ನನ್ನನ್ನು ಹುಡುಕ್ತಿದ್ಯಲ್ಲ, so catch me if you can Shiva. ಆ ಕಡೆಯಿಂದ ಮಾತನಾಡುತ್ತಿದ್ದವ ನಗುತ್ತ ಎಂದು ಕಾಲ್ ಕಟ್ ಮಾಡಿದ. ಶಿವನ ಮುಖದ ಭಾವವೇ ಬದಲಾಯಿತು ಕ್ಷಣದಲ್ಲಿ. ತಾನು ಹುಡುಕಿ ನಾಶ ಮಾಡಬೇಕೆಂದಿದ್ದ ಡ್ರಗ್ ದಂಧೆಯ ಬಾಸ್ ಅವ, ರಣದೇವನ ಬಾಸ್. ಅವ ತನಗೆ ಕರೆ ಮಾಡುವನೆಂದು ಶಿವ ಕನಸಲ್ಲಿಯೂ ಅಂದುಕೊಂಡಿರಲಿಲ್ಲ. ಆದರೂ ಹೆದರದವ. ಒಮ್ಮೆ ಹಣೆಯ ಮೇಲೆ ಮೂಡಿದ ಬೆವರು ಒರೆಸಿಕೊಂಡವ ತಕ್ಷಣ ಓಡಿದ ಕೆಳಗೆ.
ಅವಸರವಾಗಿ ಬಂದವನನ್ನೇ ನೋಡುತ್ತಿದ್ದರು ಎಲ್ಲರೂ. ಶಕ್ತಿ, ನನ್ನ ದಾರಿ ಕಾಯಬೇಡ, ನಾನು ಬರ್ತೀನಿ ಎಂದು ಅಡುಗೆ ಮನೆಯ ಬಳಿ ನಿಂತಿದ್ದ ಶಕ್ತಿಯನ್ನು ನೋಡಿ ಎಂದವನೇ ಹೊರನಡೆದ. ಎಲ್ಲಿಗೆ? ಟೀ ಕುಡಿದು ಹೋಗು ಶಿವ ಎಂದ ಶಕ್ತಿಯ ಧ್ವನಿ ಅವನಿಗೆ ಬೇಕಿರಲೇ ಇಲ್ಲ ಆ ಕ್ಷಣಕ್ಕೆ. ಬೈಕ್ ಹತ್ತಿದವ ನೇರವಾಗಿ ಸ್ಟೇಷನ್ನಿಗೆ ನಡೆದ. ಅವ ಸ್ಟೇಷನ್ನಿಗೆ ನಡೆದಿದ್ದ ತನಗೆ ಬಂದಿದ್ದ ಕರೆಯ ಮಾಹಿತಿ ಕೆದಕಲು. ಆದರೆ ಸಣ್ಣ ಸುಳಿವೂ ಸಹ ಸಿಕ್ಕಿರಲಿಲ್ಲ ಅವನಿಗೆ. ಕರೆ ಮಾಡಿದ್ದು ತಾನು ಹುಡುಕುತ್ತಿದ್ದ ಆ ಡ್ರಗ್ಸ್ ದಂಧೆಯ ಬಾಸ್ ಎಂಬುದು ಅರ್ಥವಾದಾಗ ಅವನಿಗೆ ಎಲ್ಲಿಲ್ಲದ ಸಿಟ್ಟು, ಜೊತೆಗೆ ಅಸಹಾಯಕತೆ. ತನಗೆ ಕರೆ ಮಾಡಿ ಬೆಚ್ಚಿ ಬೀಳಿಸಿದವನ ಹೆಸರು ಕೂಡ ಗೊತ್ತಾಗಲಿಲ್ಲ ಅವನಿಗೆ. ಅದೇ ಬೇಸರವಾಗಿತ್ತು. ಸಪ್ಪೆ ಮುಖ ಹೊತ್ತುಕೊಂಡೇ ಮನೆಗೆ ಬಂದವ ನಿಧಾನವಾಗಿ ಲಾಕ್ ತೆಗೆದು ಮತ್ತೆ ಬಾಗಿಲು ಹಾಕಿ ಕೋಣೆಯ ಮೆಟ್ಟಿಲು ಹತ್ತಿದ. ಸಮಯ 12:30 ಆಗಿತ್ತು. ಎಲ್ಲರೂ ಮಲಗಿದ್ದರು. ಯಾರ ಜೊತೆಯೂ ಮಾತು ಬೇಡವಾಗಿತ್ತು. ಕೋಣೆಗೆ ಬಂದವ ಸದ್ದು ಮಾಡದೆ ಬಾಗಿಲು ಹಾಕಿ ಮಂಚದಲ್ಲಿ ಮಲಗಿದ್ದ ಶಕ್ತಿಯನ್ನೊಮ್ಮೆ ನೋಡಿದ. ಇನ್ನೂ ಎಚ್ಚರವಾಗಿರಲಿಲ್ಲ ಅವಳಿಗೆ. ಬಟ್ಟೆ ಬದಲಾಯಿಸಿ ಬಾತ್ರೂಮ್ಗೆ ನಡೆದು ಮುಖ ತೊಳೆದು ಬಂದು ಮಂಚದಲ್ಲಿ ಮಲಗಿದ ಅವಳ ಪಕ್ಕ. ರಣದೇವ್ ಅವನಿಗೆ ನಾನು ಹುಡುಕ್ತಿರೋದನ್ನ ಹೇಳಿದಾನೆ. ಅದಕ್ಕೆ ಅವನಾಗಿಯೇ ನನಗೆ ಕಾಲ್ ಮಾಡಿ ಮಾತಾಡಿದಾನೆ. ಆದರೆ ನನಗೆ ಕಾಲ್ ಮಾಡಿ ಮಾತಾಡೋ ಅವಶ್ಯಕತೆ ಏನಿತ್ತು ಅವನಿಗೆ? ನಾನೊಬ್ಬನೇ ಏನೂ ಅಲ್ವಲ್ಲ ಅವನನ್ನು ಹುಡುಕ್ತಿರೋದು. ಮೊದಲೆಲ್ಲ ತುಂಬ ಆಫೀಸರ್ಗಳು ಅವನನ್ನು ಹುಡ್ಕೋದಕ್ಕೆ ಟ್ರೈ ಮಾಡಿದ್ದಾರೆ. ಅವರಿಗೆಲ್ಲ ಅವನ ಸುಳಿವು ಸಿಕ್ಕಿಲ್ಲ. ನನಗೂ ಇನ್ನೂವರೆಗೂ ಸಿಕ್ಕಿಲ್ಲ. ಹಾಗಂತ ಅವ್ರ ಗುಂಪಿಗೆ ಸೇರೋದಕ್ಕೆ ನನಗೂ ಇಷ್ಟ ಇಲ್ಲ. ಹುಡುಕಬೇಕು ಅವನನ್ನು. ಈ ಡ್ರಗ್ಸ್ ಅನ್ನೋ ಜಾಲನ ಭೇದಿಸಿ ಅವನನ್ನು ನಾಶ ಮಾಡಲೇಬೇಕು ನಾನು. ಆದರೆ ಅವನು ಯಾರು ಅಂತಾನೆ ಗೊತ್ತಾಗ್ತಿಲ್ಲ. ಪರವಾಗಿಲ್ಲ, ಇನ್ನೂ ಸಮಯ ಇದೆ. ನಮ್ಮ ಪ್ಲ್ಯಾನ್ ಇನ್ನೂ ನಡೀತಾ ಇದೆ ತನ್ನಲ್ಲೇ ಎಂದುಕೊಳ್ಳುತ್ತಿದ್ದವ ಮೇಲೆ ತಿರುಗುತ್ತಿದ್ದ ಫ್ಯಾನನ್ನೇ ನೋಡುತ್ತಿದ್ದ. ಊಟ ಮಾಡಿದೀಯಾ ಎನ್ನುತ್ತಾ ಅವನೆದೆಯ ಮೇಲೆ ಕೈ ಇಟ್ಟಳು ಶಕ್ತಿ. ಅವಳಿನ್ನೂ ಎಚ್ಚರವಿದ್ದಾಳೆಂದು ಅವಳತ್ತ ನೋಡಿದನಷ್ಟೆ, ಮಾತನಾಡಲಿಲ್ಲ. ಅವಳು ಕಣ್ಣು ಮುಚ್ಚಿಯೇ ಇದ್ದಳು. ಅವ ಬಂದಾಗ ಎಚ್ಚರವಿರದವಳು ಅವ ಮಾಡುವ ಸದ್ದಿಗೆ ಎಚ್ಚರವಾಗಿದ್ದಳು. ಊಟ ಮಾಡಿಲ್ವಾ ಕೇಳಿದಳು ಮತ್ತೊಮ್ಮೆ ಅವನಿಂದ ಉತ್ತರ ಬಾರದಿದ್ದಾಗ. ಅವ ಏನೊಂದೂ ಮಾತನಾಡದೆ ತನ್ನೆದೆಯ ಮೇಲಿದ್ದ ಅವಳ ಕೈ ಹಿಡಿದು ಅವಳೆದೆಗೆ ತಲೆಯಿಟ್ಟು ಅಪ್ಪಿಬಿಟ್ಟ ಅವಳನ್ನು ಮಗುವಾಗಿ. ಶಕ್ತಿ ತಟ್ಟನೆ ಕಣ್ತೆರೆದು ನೋಡಿದಳು ಅವನನ್ನು. ಏನಾಯಿತು ಶಿವ ಕೇಳಿದಳು ನಿದ್ದೆಯಿಂದ ಎಚ್ಚರವಾಗಿ. ನನಗೆ ಯಾಕೋ ತುಂಬ ಭಯ ಆಗ್ತಿದೆ ಶಕ್ತಿ ಹೆದರಿದ್ದ ಅವ ಭಾವುಕನಾಗಿ. ಭಯನಾ? ಯಾಕೆ ಕೇಳಿದವಳಿಗೆ ಅಚ್ಚರಿಯೇ. ಅವ ಉತ್ತರಿಸಲಿಲ್ಲ. ಅವನ ಕೈ ಹಿಡಿದು ಅವನ ತಲೆ ಸವರುತ್ತ ಮೇಲೆದ್ದು ಕುಳಿತ ಶಕ್ತಿಯ ಮಡಿಲಲ್ಲಿ ತಲೆ ಇಟ್ಟ ಅವ ಮೇಲೇಳದೆ. ಏನಾಯ್ತು ಶಿವ, ಯಾಕಿಷ್ಟೊಂದು ಟೆನ್ಷನ್ನಲ್ಲಿದ್ದೀಯಾ ಅವನ ತಲೆ ಸವರುತ್ತಲೇ ಕೇಳಿದಳು. ಯಾಕೋ ಗೊತ್ತಿಲ್ಲ ಶಕ್ತಿ, ನಿಮ್ಮಲ್ಲಿ ಯಾರೊಬ್ಬರಿಗೂ ಏನೂ ತೊಂದರೆ ಆಗಬಾರ್ದು ನನ್ನಿಂದ. ಹಾಗೇನಾದರೂ ಆದರೆ ನಾನು ಅಪರಾಧಿ ಆಗ್ಬಿಡ್ತೀನಿ ಎಂದ ಸಣ್ಣ ಧ್ವನಿಯಲ್ಲಿ. ಶಿವ, ಯಾರಿಗೇನಾಗಿದೆ ಅಂತ ಹೀಗೆಲ್ಲ ಮಾತಾಡ್ತಿದೀಯಾ ನೀನು? ಅವಳಿಗೆ ಏನೊಂದೂ ಅರ್ಥವಾಗಿರಲಿಲ್ಲ. ಅವ ಮೌನಿಯೇ ಮತ್ತೆ. ಹೇಳು ಶಿವ, ಏನಾಯಿತು? ನೀನು ಹೀಗೆಲ್ಲ ಮಾತಾಡಿದರೆ ನನಗೆ ಭಯ ಆಗುತ್ತೆ ಎಂದವಳಿಗೆ ಅವನ ನಡೆ ಭಯ ಹುಟ್ಟಿಸಿದ್ದು ನಿಜವೇ. ಅವನೆಂದೂ ಹೀಗೆ ಸೋತು ಮಾತನಾಡಿದವನಲ್ಲವಲ್ಲ.
ನನ್ನ ಕೆಲಸ ಹಾಗಿದೆ ಶಕ್ತಿ. ಡ್ರಗ್ಸ್ ಅನ್ನೋ ಬೆಂಕಿ ಮೇಲಿರೋ ಬಾಣಲೆಗೆ ಕೈ ಹಾಕಿದ್ದೀನಿ. ಅದರಲ್ಲಿ ನಾನು ಸುಟ್ಟರೆ ಪರವಾಗಿಲ್ಲ. ಆದರೆ ನನ್ನ ಕುಟುಂಬದವರನ್ನು ಎಳೆದು ಸುಡೋಕೆ ನಾನು ತಯಾರಿಲ್ಲ ಎಂದವನ ಮಾತು ಶಕ್ತಿಗೆ ಕೊಂಚ ಅರ್ಥವಾಯಿತು. ತಾನು ಮಾಡುವ ಕೆಲಸದಿಂದ ತನ್ನ ಕುಟುಂಬಕ್ಕೆ ತೊಂದರೆ ಆಗಬಾರದೆಂದು ಹೇಳುತ್ತಿರುವನೆಂದು ತಿಳಿದುಕೊಂಡಳು. ಆ ಥರ ಯಾರಿಗೂ ಏನೂ ಆಗೋದಿಲ್ಲ. ನೀನು ಅಷ್ಟೊಂದು ಯೋಚನೆ ಮಾಡಿ ನಿನ್ನ ಮನಸ್ಸನ್ನು ಹಾಳು ಮಾಡ್ಕೋಬೇಡ. ಹೀಗೆ ಯಾರಿಂದಾನೂ ನಿನ್ನ ಕುಟುಂಬದವರಿಗೆ ನೋವಾಗೋದಕ್ಕೆ ನೀನು ಬಿಡ್ತೀಯಾ? ಇಲ್ಲ ತಾನೆ? ತಲೆ ಕೆಡಿಸ್ಕೋಬೇಡ. ತನ್ನಿಂದ ಆದಷ್ಟು ಸಮಾಧಾನ ಹೇಳುವ ಪ್ರಯತ್ನ ಅವಳದ್ದು. ಅವ ಮಾತನಾಡದಿದ್ದಾಗ ಊಟ ಮಾಡಿದೆಯೋ ಇಲ್ವೋ? ಸರಿ ಎದ್ದೇಳು, ಊಟ ಬಡಿಸ್ಕೊಂಡು ಬರ್ತೀನಿ ಎಂದಳು ಅವನನ್ನು ಸರಿಸುತ್ತಾ. ಅವಳನ್ನು ತಡೆದವ ಪ್ಲೀಸ್ ಸ್ವಲ್ಪ ಸುಮ್ಮನಿರು, ನನಗೆ ಏನೂ ಮಾತಾಡೋಕೆ ಇಷ್ಟ ಇಲ್ಲ, ಊಟನೂ ಬೇಡ ಎಂದವ ಅವಳ ಕೈ ಹಿಡಿದು ತನ್ನೆದೆಗೆ ಅಪ್ಪಿ ಅವಳ ಮಡಿಲಲ್ಲೇ ಮಲಗಿ ಕಣ್ಮುಚ್ಚಿದ. ಅವನಾಗಿಯೇ ಸಮಾಧಾನವಾಗಲಿ ಮಾತನಾಡಿದರಾಯಿತೆಂದು ಅವಳು ಸುಮ್ಮನಿದ್ದಳು. ಅರ್ಧ ಗಂಟೆ ಕಳೆಯುವಷ್ಟರಲ್ಲಿ ಶಿವ ನಿದ್ದೆಗೆ ಜಾರಿದ್ದ. ಅವನನ್ನು ನಿಧಾನವಾಗಿ ಸರಿಸಿ ಅವನ ಕೈ ಹಿಡಿದು ಪಕ್ಕದಲ್ಲಿ ಮಲಗಿದಳು. ರಣದೇವ್ನ ಬಾಸ್ ಕರೆ ಮಾಡಿದ್ದರಿಂದ ಅವ ಸುಳಿವು ಹುಡುಕಿ ಹೋಗಿದ್ದ. ಏನೊಂದು ಸುಳಿವು ಸಿಕ್ಕಿಲ್ಲವೆಂದು ಬೇಸರವೇನೋ ಆಗಿತ್ತವನಿಗೆ. ಆದರೆ ಈ ಕಣ್ಣಾಮುಚ್ಚಾಲೆ ಆಟದಲ್ಲಿ ತನ್ನವರಿಗೆ ಏನಾದರೂ ತೊಂದರೆ ಆದರೆ ಎಂಬ ಸಣ್ಣ ಯೋಚನೆಯೊಂದು ಅದೇಕೋ ತಲೆಗೆ ಹೊಕ್ಕಿತ್ತು. ಮನ ಭಾರವಾಗಿತ್ತು. ಸಣ್ಣ ಭಯ ಹುಟ್ಟಿತ್ತು ಕೇಶವ, ಶಕ್ತಿ, ರಾಯರು ಅಥವಾ ತನ್ನ ಕುಟುಂಬದವರಿಗೆ ಏನಾದರೂ ತೊಂದರೆ ಮಾಡಿದರೆ ಆಗ ತಾನೇನು ಮಾಡುವುದೆಂದು. ದೇಹಕ್ಕಾದ ಸುಸ್ತಿಗೂ ಮನಸ್ಸಿನಲ್ಲಿದ್ದ ಯೋಚನೆಗಳಿಗೂ ಭಯವಾಗಿ ಅವಳ ಮಡಿಲಲ್ಲಿ ಮಗುವಾಗಿ ತನ್ನ ಮನದಲ್ಲಿ ಇದ್ದದ್ದನ್ನು ಹೇಳಿದವ ಕೊಂಚ ನಿರಾಳನಾಗಿದ್ದನಷ್ಟೆ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.